ನಾನು ಹೋಗಸ್ತೀನಿ ಬಾಲ್ ಇಟ್ರೆ ಕಾಯ್ತೀನಿ.
ನಟ್ಟು ಸಂಭಾತ್ ಮಗ ನೀ ಸಿಗ್ಬೇಕಂದ್ರ ಪುಣ್ಯ ಮಾಡ್ಬೇಕು ನೀ. ತೆರ್ನ ಪೈಲ ತೆರ್ನ ಮತ್ತೆ ಹೇಳ್ದಾರ, ಆಮೇಲೆ ಹೇಳ್ತಾರ ನೋಡು, ಆ ಹುಚ್ಚ ಆಗ್ತಲ್ಲ ಹುಚ್ಚ ಆ ಕಟ್ಟಿ ಅನ್ನಕತ್ರ ರೀ. ಸಾಹಸ ಮೂರ್ ಮಂದಿ ಹೇಳ್ತಾರ. ಹುಡುಗಿ ಹೇಳೋದ್ ನೋಡಿ ಗಲ್ಯಾನ್ ಮಂದೆಲ್ಲ ಕೊಡತೈತಿ.
ಕಟಿಂಗ್ ಮಾಡ್ಸೋ ಗಪ್ಪ ಐತೆ.
ಏಯ್ ಓಯ್ ಏನ ಏಯ್ ಬರ ಅಳ್ಕೋತ.
ಕಟಿಂಗ್ ಮಾಡ್ಕೊ ಯಾಕೆ ಮಾಡ್ಲಿ? ಕಟಿಂಗ್ ಸಲುವಾಗಿ ಗುದ್ದಾಡತೈತಿ.
ನೋಡ್ರಿ, ನಮ್ಮ ಅಕ್ಕ ಬಂದಾಳು, ಇವನ್ ಕಟ್ಟಿಂಗ್ ಮಾಡ್ಸೈತಿ. ರಮೇಶ್ ಕಟಿಂಗ್ ಮಾಡ್ಸಾರ್ದಾರು. ಪ್ರತಿಭಾ ಅಕ್ಕ ಬಂದಾಳ. ಅಕ್ಕ, ಹಿಂಗಾದ್ರೆ ಹೆಂಗ ಮಾಡಕ್ ನೀ?
ಯಾನ್ ಕಸ್ಟಮರ್ ಐತ್ ನೋಡ್ ನಂದು.
ನೋಡ್ರಿ ಇಲ್ಲಿ, ಇನ್ನೂ ಯಾವ ಸ್ಟಾರ್ಟ ಮಾಡಿಲ್ಲ, ಅವಾಗ ಹೋದ್ರೆ ಹೇಳತ್ತಾಳ.
ಚೀ, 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 ಚೀ. ಅಣ್ಣ, मी चालले का? तिथे मग काका आलेत, मी चालले काका जेवायला चालले मी.
सोंबड ಸಂಬಳ ನಕ್ಕ.
ಸುಮ್ಮಳ ನಕ್ಕದಿ ನೋಡಿ ಫೋನ್. ಈಗ ಈಗ ನೋಡಿ ಫೋನ್, ಈಗ ನೋಡಿ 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 ನೋಡ್.
ಕುಂಡ್ಲಿಗಪ್ಪ, ಸಮಾಧಾನ.
काय दाखवते? काय दाखव बघू.
ಫ್ಯಾಮ್ರೋಸ್ ಏನಾಗ್ತೈತಿ ನಿಮಗೆ ತೋರ್ಸನ್ರಿ. ರಮೇಶ್ ಅದನ್ನ ಮಲ್ಸಾವ್ರದಾರ. ಈಗ ಈಗ ಮಲಿಸಿ ಪದ್ಧತಿ ಕಟಿಂಗ್ ಮಾಡೋರ್ದಾರು. ಈಗೇನು ಮಲ್ಕೊಂಗಿಲ್ಲ ನಿಂಗ ನಾನ್ ಮಾಡ್ನು.
ಏ ಬಾರ.
ನಾ ಯಾರು ಮಾಡಿಲ್ಲ, ನಂಗೆ ಯಾಕೆ ಹೋದ್ರತ್ರ? ನಂಗೆ ಯಾಕೆ ಹೋದ್ರತಿ?
ಅಲ್ಲೇದಲ್ಲೇ ಮಾಡ್ತಿ ಮಲ್ಗಪ್ಪ, ಕುಂಡ್ತಿ ಕುಂಡ್ ಬಾಬಾ.
ನನ್ನ ನಟ್ಟು ಸಂಭಾತ್ ಮಗ ನೀ ಸಿಗ್ಬೇಕಂದ್ರ ಪುಣ್ಯ ಮಾಡ್ಬೇಕು ನೀ.
ಒಂದು ನೀ ಮತ್ತ ಕಾರ್ಯ ಬಾಳ ಇದ ಇದೀರಿ.
ನಮ್ಮ ಅಕ್ಕ ಪುಣ್ಯ ಮಾಡ್ಯಾಳ. ಜರ ಎಣ್ಣೆ ಹಚ್ಕೊತ ತಲೆ ಈಗ. ಯಾವಲ್ಲ ಅಕ್ಕ ನೆಟ್ಟಿಂಗ್ ಹಚ್ಚ.
ನೀನೇ ಬೇರೆ ಮೇಲೆ ಹಾದೋಗಿದ್ದಾರ, ನಾ ಹಂಗಾಗಿದ್ದಾಳ.
ಹಿಂಗ ಅನ್ನತ್ತಾರ ನೋಡ್ರಿ ನಂಗ.
ನೋಡ್ಲ ಮತ್ತ ನೀನು ಕಟಿಂಗ್ ಮಾಡಕ್ ಆಗ್ತಿದ್ದಿ ಸಣ್ಣಾಗಿರ್ತಾಯಿಂದ, ಅದಕ್ಕೆ ಹಾಕಿ
ಅವಂಗ ಯಾನ್ ಹೇಳ್ತಿದ್ದು, ಶಾರುಖ್ ಖಾನ್ ನಾವ ಇವ್ರ ಪಪ್ಪ ನಾನ ಇವ್ ತಗೊಂಡ್ ಹೋಗಾರನ ಶಾರುಖ್ ಖಾನ್ ಕಟಿಂಗ್ ಅಂತ ಹೇಳಾರ, ಚಕ್ಕಿ ಮಾಡೋರು.
ನಂಗೆ ವಾಕಟ್ ಅನ್ಬತ್ತಿಂದ ನನಗೆ ನಂಗೆ ಸಣ್ಣಗತ್ತ ಶಾರುಖ್ ಖಾನ್ ಕಟ್ಟಿಂಗ್ ಅಂತ ಹೇಳಿದಾರ. ತೇರ್ನಾಮ್ ತೇರ್ನಾಮಲ್ಲ. ಹಾ.
ಕೂದಲ ಜೋಡ್ಸ. ನಾನು ನಾನು ಕೂದಲ ಜೋಡ್ಸ.
ಕಾರ್ತಿಕದಲ್ಲಿ ಹೋಗಿ ಅಲ್ಲ, ಕಾರ್ತಿಕದಲ್ಲಿ ಹೋಗಿರೋ ಕಟ್ಟಿಂಗ್ ಅಂಗಡಿಗೆ ಮತ್ತೆ ಯಾನ್ ಹೇಳಿ ಬಂದಾರ ಕಟಿಂಗ್ ನಮ್ಗ ಎಲ್ಲ ಇನ್ನು ಕೂದ್ಲ ತೆಗಿಯತ್ತಂದ ಹೇಳಿದ. ನನ್ನ ನನ್ನ ಕೂದ್ಲ ಹಚ್ಚಕ್ಕೆ ಹೇಳಿ ಪಪ್ಪಾಗ.
ನಂಗ ಅದನ್ನ ಕೇಳ ಏನ್ ಮಾಡಿದ್ರಕ್ಕ ಅವ್ರ ಸಣ್ಣ ಇರ್ತ ತೇರ್ನಾಮ್ ಕಟ್ಟಿಂಗ್, ತೇರ್ನಾಮ್ ಕಟ್ಟಿಂಗ್ ಅಂತ ಅಂತ ಹೇಳಿದಾರ. ಆಮೇಲೆ ಹೋಗಿ ಕುಣ್ಸಾರು ನಾ ತೇರ್ನಾಮ್ ಕಟ್ಟಿಂಗ್ ಅಂತ ಇಲ್ಲ, ತೇರ್ನಾಮ. ಹಾ.
ಅವ ನಿಮ್ ಪಪ್ಪಾಗ ಮುಂದ್ ಕಳಿಸಿದ್.
ಒಟ್ ತೇರ್ನಾಮ ಕಟ್ಟಿಂಗ್ ಏನಿಲ್ಲ.
ಮತ್ತ ನಮ್
ಏ, ಶಾರುಖ್ ಖಾನ್ ಕಟಿಂಗ್ ಬಿಡಪ್ಪ.
ಅಲ್ಲಿಗಪ್ಪ.
ಏ, ಇವ್ರ ಪಪ್ಪ ಮುಂದ್ ಹೋಗಿದ್ದ ಅಲ್ಲಿ ನಾಲ್ಗೆ.
ತೇರೆ ನಾಮ್ ಕಟ್ಟ.
ಅದ ನಮ್ಮ ಹುಡುಗ ಬತ್ತು ತೇರೆ ನಾಮ್ ಕಟಿಂಗ್ ಅಂದ್ರ ಚಕ್ಕಿ ಮಾಡೋದಂತ ಹೇಳಿ. ಆಯ್ತು, ಇವಂದ್ ನಿಮ್ಮೆ ತಕ ಕಟಿಂಗ್ ಮಾಡಿ ಒಂದ್ ಸೈಡ್ ಹಿಂಗ್ ಮಾಡಿದ ಸಣ್ಣ ಅನ್ಕ ತಕ ಇವಂಗ್ ಗೊತ್ತೈತೆ ಅನ್ನಿಲ್ಲ. ಅರ್ಧ ಓಡಾಕತ್ತ ಅಂದ್ರ ಅವ್ವ, ಅವ್ರ ಪಪ್ಪ ಇವ್ರ ಪಪ್ಪ ಬಡ್ಯಾಕಂದ್ರ ನನ್ನ ಕೈಯಾಗಿಂದ ಎಲ್ಲ ಬಳಿ ಹೊಡೆದು ಯಾನ್ಯಾನ್ ಆಯ್ತು. ಇವಂಗ್ ಬಡದ್ರ ಅಂತ ಕಟಿಂಗ್ ಆಯ್ತು. ಪೈಲ ಅವಂಗ ನಾಲ್ಗೆ ಹಂಗೆ.
ನಾ ಅಂತೂ ಹಚ್ಚ ಕೊಡತ್ತ ಕುಂಚ ತೇರ್ನಾಮ ಪೈಲ ತೇರ್ನಾಮ ಅಂತ ಹೇಳ್ದಾರ. ಆಮೇಲೆ ಏನ್ ಹೇಳ್ತಾರ ನೋಡು, ಆ ಹುಚ್ಚ ಆಗ್ತಲ್ಲ ಹುಚ್ಚ, ಆ ಕಟ್ಟಿಂಗ್ ಅನ್ನಕತ್ರ.
ಬಕ್ರ ಮಾಡಿದ್ರು.
ನನಗೂ ಹಂಗ ಬಕ್ರ ಬಿಡಿದಾರಲ್ಲ, ತೆರನಾಮ ಅಂತಂದಾರ. ಮತ್ ನಾ ಆ ತೆರನಾಮ ತಗೊಂಡು ಆಮೇಲೆ ಕಟಿಂಗ್ ಆದ್ಬೇಕ ಹುಚ್ಚ ಹುಚ್ಚ ಕಟ್ ಹುಚ್ಚ ಆಗ್ತಲ್ಲ ಆ ತೆರನಾಮ ಅನ್ನಕತ್ರ. ಮತ್ ಬೂಟ್ಲೆ ತಲ್ಯಾಗ ಹೊಡೆದ್ರ ಒಂದ್ ಎರಡು ಟಾಪ್ ಟಾಪ್. ಮತ್ತ ಅಳ್ಸ್ಲಿ.
ಕಟಿಂಗ್ ಮಾಡ್ಸೋದು ತಪ್ಪು.
ಮಸಾಜ್.
ವಿಡಿಯೋ ಮಾಡೋದ.
ಮಸಾಜ್ ಮಸಾಜ್ ನಡ್ಸಿ ತಲ್ಲಿತ್ ನಂದ. ಯಾಕ ಪುಣ್ಯ ಆತ್ಲ ನಿಂಗ?
ಬಳಕೆ ಅದ ಮೈನ್ ಇದ ಮಾಡಿ ಅದೇ ಎಲ್ಲೈತಿ.
ಏತ್ಲ ಬಿಟ್ಟಿದವಲ್ಲ ನಿಂಗೆ ಆರಾಮಿಲ್ಲ ಆಗಿತ್ಲ.
ಏ, ಮುಖ ತಗೊಂಡಿಲ್ಲ ಅಕ್ಕ, ನಿಂದು ಕೈ ಅಟ್ಟ ತಗೊಂಡಾಗ ಹಿಂಗೆ.
ಏಕಿನ್ ಮುಖ ನೋಡ್ಬೇಕು ನೀ ಹೆಂಗ.
ಮುಖ ಹೆಂಗಾಗಿತ್ತು ಗೊತ್ತಿತ್ತಿ ನಂದು ಆ ದಿವ್ಸ?
ಅದ ಅಂತ ಆರಾಮಿಲ್ಲಾಗಿತ್ತು ಅನ್ನೋ ಏನಂದ್ಲ.
ಅಂಬ್ರೋಸ್ ನಡೀತ್ ನೋಡ್ರಿ, ತೋರ್ಸ್ತಾರ ನೋಡ್ ನೋಡ್ರಿ ಕಟ್ಟಿಂಗ್ ಸಿಗೋದು ಎಲ್ಲ ಮುಗಿಲಿ.
ಕೆಲಸದಾಗ ಬಿಜಿ ಇರ್ತಂದ್ರ ಒಟ್ಟು ಇವ್ರು.
ನಿನ್ ಮಗಳ ಕಟ್ಟಿಂಗ್ ಮಾಡಿಸ್ಕೊ. ನಂದು ನೋಡ್ರಿ, ಇದು ನಂದು ಹಿಂದಿನ ಕಣ್ಣು ಬಿದ್ದೈತಿ ಈಗ ಇವ್ರೀಗ. ಈಗ ಉದ್ದು ಕುಲ್ಲ ತಗದ ನೋಡಿ ಸಾಕಿಲ್ಲ. ಈಗ ಮತ್ತೆ ಇದನ್ನು ಕಟ್ ಮಾಡ್ರ. ನಿನ್ ಮಗಳ ಕಟ್ಟಿಂಗ್ ಮಾಡಿಸ್ಕೊ. ಏ, ಈಕಿಂದ ಕಟ್ಟಿಂಗ್ ಮಾಡ್ರಿ, ಈಕಿಂದ ಚಿವೆ.
ಯಾನ್ರಿ ಆನಿ ಹೋಗಸ್ತಿದ್ರ ಬಾಲ್ ಇಟ್ರೆ ಕಾಯ್ತಿನ.
ಹಂಗಿರ್ಬೇಕ ಒಮ್ಮೆ.
ಇಟ್ಟು ತೆಗ್ದಿ, ಇಟ್ಟು ತೆಗ್ಯಕ್ ಏನಾಗತೈತಿ ನಿನಗ?
स्टाइल में रहने, स्टाइल में रहने का मम्मी, स्टाइल में. ಇವತ್ತು ಬಿಡಂಗಿಲ್ಲ ಚೈನ್.
ಏ, ಬಾ ಮಮ್ಮಿ, ಬಾ.
ಹಿಡಿದ್ರಿ ಹಿಡಿದ್ರಿ, ಬಲ್ಯಾಗ ಸಿಕ್ಕಿತಾವ, ಬಲಿ ಸಿಕ್ಕಿತ.
ಏ ಚೂ, ಅಲ್ಲಿ ಇದ ಬಂದಿದ್ವಾ, ಅಲ್ಲಿ ತುಡುಗ್ರು ಬಂದಿಲ್ವಾ ಚೂ?
ಬಲ್ಯಾಗ ಸಿಕ್ಕಿತ.
ಏ ಬಗ್, ಏ ಬಗ್, ಏ ಬಗ್.
ನೀವ್ ಹೇಳ್ರಿ ಫ್ಯಾಮ್ರೋಸ, ನಮ್ ಚಿವು ಅಂತ ಮಲ್ಕಂಗಿಲ್ಲ ಗೊತ್ತಿತ್ತು ನಮ್ಗ. ಅದಕ್ಕೆ ತಲೆ ತಲೆ.
Naira is a good girl. ಏ, ನಾಡ್ದು ಶಾಲೆ
ಗುಡ್ ಗರ್ಲ್ ಐತೆ ಅವ್ವ.
Naira is a bad girl.
Good girl ಐತಿ.
ಅಳಸ್ತಾರ ನೋಡ್ರಿ ಮತ್ತಂಗ. ನೋಡ್ರಿ, ಆ ಸಾಹಸ ಮೂರ್ ಮಂದಿ ಹೇಳ್ತಾರು. ಏ, ಕೈ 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 ಕೈ.
ಆ, ಏ, ಯಾನ?
ಫೋನ್ ಹತ್ತ ಬಿಡ್ಲ, ಬಿಡ ಬಿಡ. ನೀ ಮಯ ಆಮೇಲೆ ಮಾಡ, ನೀ ಆಮೇಲೆ ಮಯ ಮಾಡಿ.
ಕಟ್ಟಿಂಗ್ ಆಗಣ ಮಾಡಕ್ಕೇನಿ.
ಹಂಗ ಇಡ್ರಿ. ನಾ ಇಡ್ಲಿ, ನಾ ಇಡ್ಲಿ, ಇಡ್ಲಿ, ಚಂದ ಇಡ್ಲಿ, ಚಂದ ಇಡ್ಲಿ ಕೂತ್. ಅಯ್ಯೋ, ತಾಕತ್ ಪುರ್ಸತ್ರಿ ನೋಡ್ರಿ, ತಾಸ್ ನಡ್ದಿದೆ. ಏ, ಕಣ್ಮತ ಚಿವೆ. ನಂಗಂತೂ ಬೆಳಗ್ಗೆಯಿಂದ ಮೋಜ್ ಇಲ್ಲ ಆಗಿತ್ರ ಅಂಗಡ್ಯಾಗ. ಈಗ ಮೋಜ್ ಸಿಕ್ಕಿತ್ತು, ಮನ್ಯಾಗ ಮೋಜ್ ಸಿಕ್ಕಿತ್ತು. ಫ್ಯಾಮ್ರೋಸ್, ಸೊ ಚಿಕ್ಕೋಡಿ ಯಾರು ವಿಡಿಯೋ ನೋಡತ್ತೀರಿ, ಇಂಥ ಹುಡುಗರಿದ್ದು ಕಟಿಂಗ್ ಮಾಡ್ದಂದ್ರ ನಮ್ಮ ಪ್ರತಿಭಾಕ ಆರ್ಡರ್ ಕೊಡ್ರಿ. ಅಳ್ಕೋತ ಮಾಡ್ಕೋತಿದ್ದು ಕೂಸ್ಕೊಳಂದ್ರ ಹಿಂಗ್ ಬಂದ್ ಕಟಿಂಗ್ ಮಾಡ್ತಾರು ನೋಡ್ರಿ. ಇನ್ನ ಕಿವ್ಯಾದ ಆಸೆ ಇವ ಸ್ವಲ್ಪ ಐತಿನೋ ತೋರಿಸ್ತಾರೆ ನಿಮ್ ಫ್ಯಾಮ್ರೋಸ್. ನೋಡ್ರಿ, ನೋಡ್ರಿ, ನೋಡ್ರಿ. ಕೂನ್ ಹೋತಾವ, ಕೂನ್ ಹೋತಾವ ನೋಡ್ರಿ. ಹುಡುಗಿ ಅಳೋದ್ ನೋಡಿ ಗಲ್ಯಾಗ ಮಂದೆಲ್ಲ ಕೊಡತೈತಿ.
ಗಪ್ಪ ಜರ. ನಾನು ನಾನು ನಾನು.
ನಮ್ ಕಿವಿನ ಕಟ್ಟಿಂಗ್ ಇಡೀ ನಮ್ಮ ಗಲ್ಲೆಲ್ಲ ಗೋಳಾಗತೈತಿ. ಮಜಾ ಬರತೈತಿ ನೋಡ್ರಿ.
ನಾನು.
ಈ ಕಟ್ಟಿಗೆ ಅದು ಬರ್ ತೋರಿಸ್ತಾನ್ರಿ ನಿಮಗೆ. ಆಂಟಿ, ಊಟ್ರಿ? ಕಟ್ಟಿಂಗ್ ನೋಡ ಬಂದಿರಿ? ಇಲ್ಲಿ ಕಟ್ದಂಗ ಆಡತಾಳ. ಕ್ಯಾಮ್ರಾಸ್ ನೋಡ್ರಿ, ಲಾಸ್ಟ್ ನಂದು ಹೆಲ್ಪ್ ತಗೊಂಡ್ರು. ಟ್ರಿಮ್ಮರ್ನಾಗ ಚಾರ್ಜ್ ಮುಗೀತು. ಇಲ್ಲ ನೋಡಿ, ಇಲ್ಲ ನೋಡಿ. ಚಲ್, ನಾ ಹೊರಟಂತ. ಫ್ಯಾಮ್ರೋಸ್, ಫೈನಲಿ ಕಟಿಂಗ್ ಎಂಡ್, ಫೈನಲಿ ನೋಡ್ರಿ. ಫೈನಲಿ ಕಟಿಂಗ್ ಆಯ್ತು. ಫ್ಯಾಮ್ರೋಸ್ ನೋಡ್ರಿ, ಒಂದ್ ಸಣ್ಣ ಕೂಸ ಆಟ ಆಡತೈತಿ, ಕಟಿಂಗ್ ಬ್ಯಾಡ್ತ ಒಟ್ಟ ಕೇಳವಾರು ನಮ್ಮ ಅಕ್ಕ ಮತ್ತ ನಮ್ಮ ಮಮ್ಮಿ. ನೋಡ್ರಿ, ನೋಡ್ರಿ, ಒಂದು ಸಣ್ಣ 3 ವರ್ಷದ ಪಾಪು ಹಿಂಗ್ ಹಿಡಿದು ಕಟಿಂಗ್ ಮಾಡ್ಬಿಟ್ರೆ. ಏಯ್, ಕಟಿಂಗ್ ಮಾಡ್ತೀವಿ.
ಹಿಂಗಿರ್ಲಿ.
ಮತ್ತೆ
ನೋಡ್ರಿ, ಹಿಂಗ್ ಮಾಡ್ತಾರ ಇವ್ರ. ಇವ್ರು ನೋಡ್ರಿ, ಏ ಮಮ್ಮಿ, ಪಾಪ ಸಣ್ಣ ಹುಡುಗಿ ಇಟ್ಬೇಡ.
ಸುಮಕ ಫೋಟೋ ಇಲ್ಲ, ಸುಮಕ ಫೋಟೋ ಇಲ್ಲ. ತೆಗ್ಯಾಕತ್ತಳಿ.
ತೋರ್ಸ, ತೋರ್ಸ ಇಲ್ಲಿ, ತೋರ್ಸ. ತೋರ್ಸ ಇಲ್ಲಿ, ತೋರ್ಸ. ಈ ಕಡೆ ತೋರ್ಸ. ಹಾ, ಮುಗಿ, ಫೈನಲಿ ಕಟ್ ಮುಗಿ. ಮುಗಿ. ಆಂಬ್ರೋಸ್, ಫೈನಲಿ ನಮ್ ಚಿವಿನ ಕಟ್ ಮುಗೀತು. ಒಟ್ಟ ಗಪ್ಪ ಹೋಗಲ್ಲ. ಮತ್ ನಾ ಅದಕ್ಕಿನ್ ಮುಂದಿದ್ರ ಮುಗೀತ, ಭಾಳ ಆತಾಳು. ಸೊ ನಿಮ್ಮ ಮನ್ಯಾಗ ಏನ್ರ ಸಣ್ಣ ಹುಡುಗರು ಕಟಿಂಗ್ ಮಾಡ್ತಾ ಹೆಂಗಿದ್ರೆ ಕಮೆಂಟ್ ಮಾಡ್ರಿ. ಸೊ ಮೋಜಿತ್ತಲ್ರಿ, ನಂಗಂತೂ ಮೋಜ್ ಬತ್ತು. ಬಟ್ ಪಾಪ ನಮ್ಮ ಚಿವು ಭಾಳ ಆತಾಳು, ಏನು ಮಾಡಬರಲ್ಲ, ಕಟಿಂಗ್ ಮಾಡಿಸ್ಬೇಕು ಯಾಕಿಂದ. ನಮ್ಮ ಮನೆ ಹೆಂಗಾರಿ ಕಟಿಂಗ್ ವಿಷಯ ಬತ್ತಂದ್ರೆ ಹಿಂಗೆ ನಾನು ಸಣ್ಣ ಇರ್ತಾವೆ ಹಿಂಗೆ ಮಾಡ್ತಿರೋರ, ಈಗ ಬಿ ಹಿಂಗೆ ಮಾಡತ್ತಾರ ನೋಡ್ರಿ ಪಾಪ. ನೋಡಕ್ಕೆ ಒಂಥರ ಅನ್ಸಾಯ್ತು, ಬಟ್ ಇರ್ಲಿ. Ambrose, bye bye, thank you for watching.